ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತೊಂದೊಳ್ಳೆ ರೆಸಿಪಿನ ಮಾಡ್ತಾ ಇದ್ದೀನಿ. ಅದು ರಾಜಸ್ಥಾನಿ ಶೈಲಿಯ ಒಂದು ಸ್ವೀಟ್ ರೆಸಿಪಿನ ಶುರು ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಸಕ್ಕರೆ, ಕಾಯಿ ತುರಿ, ಹಾಲಿನ ಪೌಡರ್, ಗೋಡಂಬಿ, ಏಲಕ್ಕಿ, ಹಾಲು, ಚೆರ್ರಿ ಹಣ್ಣು, ತುಪ್ಪ. ನೋಡಿ, ನಾನಿವಾಗ ಎರಡು ಕೊಬ್ಬರಿನ ಇಲ್ಲಿ ತೊಗೊಂಡಿಟ್ಕೊಂಡಿದ್ದೀನಿ. ಅದನ್ನು ನಾನು ಮೇಲ್ಗಡೆ ಏನು ಸಿಪ್ಪೆ ಇರುತ್ತೆ ಅದನ್ನು ಸಪ್ರೇಟ್ ಮಾಡಿ ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ ತುರಿದ್ಬಿಟ್ಟು. ಅದು ಸಿಪ್ಪೆ ಫಸ್ಟ್ ತೆಗೆದುಬಿಡಬೇಕು. ಆಮೇಲೆ ವೈಟ್ ಕಲರ್ ಒಳಗಡೆದು ಏನು ಬರುತ್ತೆ ಅದನ್ನು ನಾನು ತುರಿದು ನೀಟಾಗಿ ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ತೆಳ್ಳಗೆ ಬರೋ ಪದರನ್ನೆಲ್ಲ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ತುರಿಯೋದು ಬೇಡ ಅಂದ್ಬಿಟ್ಟು ಕಟ್ ಕಟ್ ಮಾಡಿ ನೋಡಿ, ಕೈಯಲ್ಲೇ ಕಟ್ಟಾಗೋಗ್ತಿದೆ ಅದು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಹಾಲಿನ ಪೌಡ್ರ್ ಇಟ್ಕೊಂಡಿದ್ದೀನಿ, ತುರಿದ ಕೊಬ್ಬರಿ ಇಟ್ಕೊಂಡಿದ್ದೀನಿ, ಅರ್ಧ ಲೀಟ್ರು ಹಾಲು ಇಟ್ಕೊಂಡಿದ್ದೀನಿ. ಬಟ್ ಅರ್ಧ ಲೀಟ್ರು ಹಾಲು ಬೇಡ. ನಾನು ಇಲ್ಲಿ ಒಂದು ಐದು ಏಲಕ್ಕಿ ಸಿಪ್ಪೆ ತೆಗೆದು ಇದನ್ನು ಕುಟ್ಟಿಟ್ಕೋತಾ ಇದ್ದೀನಿ. ನೋಡಿ, ಇದಾದ ನಂತರ ಗೋಡಂಬಿ, ಒಂದು ಸ್ವಲ್ಪ ಗೋಡಂಬಿ ಸಹ ಇಲ್ಲಿ ನಾನು ಕುಟ್ಟಿಟ್ಕೊತಾ ಇದ್ದೀನಿ. ಒಂದು ಎಂಟು ಗೋಡಂಬಿನ ಇಲ್ಲಿ ಕುಟ್ಕೋಬೇಕು. ಟೇಸ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಏಲಕ್ಕಿ ಅಂತೂ ಎಲ್ಲ ಸ್ವೀಟ್ ರೆಸಿಪಿಗೆ ತುಂಬಾ ಫ್ಲೇವರ್ ಕೊಡುತ್ತೆ. ನೋಡಿ, ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿನಿಟ್ಟು ಒಂದು ಲೋಟದಷ್ಟು ಹಾಲನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಹಾಲನ್ನು ಬೇಯೋದಕ್ಕೆ ಬಿಡೋಣ. ಅದಾದ ನಂತರ ನಾನು ಏನು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ ಅದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಹಾಕೋತಾ ಇದ್ದೀನಿ. ನೋಡಿ, ಎರಡು ಕಾಯಿ ತುರಿದು ಕಾಲು ಕೆ ಜಿಯಷ್ಟು ದಪ್ಪ ದಪ್ಪ ಒಣ ಕೊಬ್ಬರಿನ ನಾನಿಲ್ಲಿ ತುರಿದು ಇಟ್ಕೊಂಡಿರ್ತೀನಿ. ಅದನ್ನು ನಾನು ಬಾಣಲಿಗೆ ಹಾಕೋತಾ ಇದ್ದೀನಿ. ಹಾಲು ಕಾದಿದೆ. ಈಗ ನೋಡಿ, ಪೂರ್ತಿ ನಾನು ಹಾಲಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಕ್ಲೀನಾಗೆ ಹಾಲಲ್ಲಿ ಮಿಕ್ಸ್ ಆಗೋ ಥರ ಕಲಸೋಣ. ಕ್ಲೀನಾಗೆ ಮಿಕ್ಸ್ ಆಗಬೇಕು. ಒಂದು ಐದು ನಿಮಿಷ ನೀಟಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಗಟ್ಟಿಯಾಗಬೇಕು. ಅದಾದ ನಂತರ ನಾನು ಒಂದು ಬೌಲಲ್ಲಿ ಹಾಲಿನ ಪೌಡರ್ ತೊಗೊಂಡಿದ್ದೆ. ಒಂದು ಮೂರು ಪ್ಯಾಕೆಟಷ್ಟು ಹಾಲಿನ ಪೌಡರ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಅದನ್ನು ಸಹ ಇಲ್ಲಿ ನಾನು ಹಾಕಿ ಕ್ಲೀನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಥರ ಬೇಯಬೇಕು.
ಸ್ವಲ್ಪ ಹಾಲು, ಸ್ವಲ್ಪ ನೀರು ಹಾಕಿ ಹಾಲಿನ ಪೌಡ್ರ್ ಹಾಕಿದ್ದೆ. ಈಗ ಬನ್ನಿ ಒಂದು ಸ್ಪೂನು ಅಥವಾ ಎರಡು ಸ್ಪೂನಷ್ಟು ತುಪ್ಪನ ಇಲ್ಲಿ ಹಾಕೋಬೇಕಾಗುತ್ತೆ. ತುಪ್ಪ ತುಂಬಾ ಇಷ್ಟ ಇರೋರು ಮೂರು ಸ್ಪೂನ್ ಬೇಕಿದ್ದರೂ ಹಾಕ್ಕೊಳ್ಳಿ. ತುಪ್ಪ ಏಲಕ್ಕಿ ಹಾಕಿದಷ್ಟು ರುಚಿ ಜಾಸ್ತಿ ಆಗುತ್ತೆ. ನಂಗೆ ಸ್ವಲ್ಪ ತುಪ್ಪ ಏಲಕ್ಕಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ನಾನು ಅದನ್ನು ಜಾಸ್ತಿನೇ ಹಾಕೋತೀನಿ. ಐದು ಏಲಕ್ಕಿ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ನೋಡಿ, ಕ್ಲೀನಾಗೆ ಮಿಕ್ಸ್ ಆಗಬೇಕು, ಕುದಿ ಬರಬೇಕು, ಗಟ್ಟಿ ಆಗಬೇಕು ನೀಟಾಗೆ. ಅದಾದ ನಂತರ ನಾನೊಂದು ಕಪ್ಪಷ್ಟು ನೋಡಿ ಸಕ್ಕರೆನ ಇಲ್ಲಿ ಬೆರೆಸ್ತಾ ಇದ್ದೀನಿ. ನೂರು ನೂರೈವತ್ತು ಗ್ರಾಮ್ ಅಷ್ಟು ಸಕ್ಕರೆ ಇದ್ದರೆ ಸಾಕು. ಇದನ್ನು ಸಹ ನಾನು ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೂರೈವತ್ತು ಗ್ರಾಮಷ್ಟು ಸಕ್ಕರೆನ ಹಾಕೊಳ್ಳಿ. ಕ್ಲೀನಾಗೆ ಗಟ್ಟಿ ಹದಕ್ಕೆ ಬರೋ ತನಕ ನಾವಿಲ್ಲಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ಕಲಿಸ್ತಾನೆ ಇರಬೇಕು, ಸೀದಿಸ್ಬಾರ್ದು. ಸ್ವೀಟು ತುಂಬಾ ಇಷ್ಟಪಡೋರು ಕಾಲು ಕೆ ಜಿ ಸಕ್ಕರೆ ಬೇಕಿದ್ರೂ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕುಟ್ಟಿರೋ ಅಂತಹ ಏಲಕ್ಕಿ ಹಾಗೂ ಗೋಡಂಬಿ ಇದನ್ನು ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಆಲ್ರೆಡಿ ರೆಡಿ ಆಗ್ತಾ ಇದೆ. ಆವಾಗಲೇ ಎಷ್ಟು ತೆಳ್ಳಕ್ಕಿತ್ತು, ಇವಾಗ ಒಂದು ಹದಕ್ಕೆ ಬಂದಿದೆ. ಇನ್ನೂ ಚಪಾತಿ ಥರ ಹಿಟ್ಟಿನ ಥರ, ಸೇಮ್ ಚಪಾತಿ ಹಿಟ್ಟಿನ ಥರ ಬರುತ್ತೆ. ನೋಡ್ತಾ ಇರಿ. ಇದೇ ಥರ ನಾವು ಹೂರ್ಣ ಹೆಂಗೆ ಕಲಿಸ್ಕೋತೀವಿ ಅದೇ ಥರ ಇದನ್ನು ಕಲಿಸ್ಕೋತಾ ಹೋಗಬೇಕು. ನೋಡಿ, ನಾವು ಹೋಳಿಗೆ ಮಾಡುವಾಗ ಹೂರ್ಣನ ಹೆಂಗೆ ಕಲಿಸ್ಕೊತೀವಿ ಸೇಮ್ ಅದೇ ಥರನೇ ಇದೂ ಒಂದು ಹಂತಕ್ಕೆ ಬರುತ್ತೆ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಥರ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ನೀಟಾಗಿ ಬೇಗ ಬೇಗ ಕಲಿಸ್ಕೊಳ್ಳೋಣ, ಸೀದಿಸ್ಬಾರ್ದು. ಸೇಮು ಹೂರ್ಣ ಆಗೋ ಥರನೂ ನೋಡಿ, ಹೂರ್ಣ ಥರನೇ ಆಗೋಯ್ತು ಇವಾಗ. ನೋಡಿ, ಎಷ್ಟು ಚೆನ್ನಾಗಾಯಿತು. ನೀಟಾಗಿ ಬೇಯಿಸ್ಕೋಬೇಕು ಇದನ್ನು ನಾವು. ಹೋಳಿಗೆ ಮಾಡುವಾಗ, ಕಾಯಿ ಹೋಳಿಗೆ ಮಾಡುವಾಗ ಹೆಂಗೆ ಬೇಯಿಸ್ಕೋತೀವಿ ಹಂಗೆ ಬೇಯಿಸ್ಕೋಬೇಕು. ನೋಡಿ, ಇವಾಗ ರೆಡಿ ಮಾಡೋಣ ಬನ್ನಿ. ಇದು ತಣ್ಣಕ್ಕಾಗೋ ತನಕನೂ ಬಿಡಬೇಕು ವೀಕ್ಷಕರೇ, ಸಡನ್ನಾಗಿ ಮಾಡಬಾರ್ದು. ಫುಲ್ ತಣ್ಣಕ್ಕಾಗೋ ತನಕ ಬಿಟ್ಟು ಆಮೇಲೆ ನಾವು ಇದನ್ನು ಈ ರೀತಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದೊಂದೇ ಒಂದೊಂದೇ ಡಫ್ನ ತೊಗೊತೀನಿ ನಾನಿಲ್ಲಿ. ನೀಟಾಗಿ ಡಫ್ ಮಾಡ್ಕೋಬೇಕು ರೌಂಡ್ ಶೇಪಲ್ಲಿ. ನೋಡಿ, ಮಾಡಿಕೊಂಡು ಇದಕ್ಕೆ ನಾವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಾಯಿ ತುರಿ ಇಟ್ಟಿದ್ದೆ ನಾನು ಸೈಡಲ್ಲಿ, ಅದೇ ಕಾಯಿ ತುರಿಗೆ ಇದನ್ನು ನಾನು ಮಿಕ್ಸ್ ಮಾಡಿ ಮಾಡಿ ಅದಕ್ಕೆ ಚೆರ್ರಿ ಹಣ್ಣನ್ನು ಇದ್ರ ಮೇಲೆ ಇಡ್ತಾ ಹೋಗ್ತೀನಿ. ನೋಡಿ, ಒಂದೊಂದೇ ಒಂದೊಂದೇ ತಾಳ್ಮೆಯಿಂದ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಎಷ್ಟೊತ್ತು ಹಿಡಿಸ್ತು ನೋಡಿ, ನಾನು ನೋಡಿದ್ದು ನೀವು ಒಂದು ಹತ್ತು ನಿಮಿಷದಲ್ಲೇ ಮಾಡಿದೆ. ಆದರೆ ಆವಾಗವಾಗ ಕಲಿಸ್ಕೋಬೇಕಾಗತ್ತಷ್ಟೆ. ನೋಡಿ, ಒಂದು ಉಂಡೆನ ತೊಗೊತೀನಿ. ಉಂಡೆನ ತೊಗೊಂಡು ನೀಟಾಗಿ ರೌಂಡ್ ಶೇಪಲ್ಲಿ ಮಾಡಿ ಮಾಡಿ ಅದನ್ನು ಒಂದು ಸ್ವೀಟ್ ಥರ ಮಾಡಿ ಶೇಪ್ನ ಚೇಂಜ್ ಮಾಡಿ ನಾವು ಇಡ್ಬೋದು. ನೋಡಿ, ಇದು ಕೇವಲ ಇನ್ನೂರು ರೂಪಾಯಲ್ಲಷ್ಟೇ ಇಷ್ಟೆಲ್ಲ ರೆಡಿಯಾಗಿರೋದು. ನೋಡಿ, ನಾನು ಜಾಸ್ತಿ ಖರ್ಚು ಮಾಡಿಲ್ಲ. ಯಾರಾದರೂ ಸಹ ಆರಾಮಾಗಿ ಇದನ್ನು ಇನ್ನೂರು ರೂಪಾಯಿ ಖರ್ಚು ಮಾಡಿ ಮಾಡಿಕೊಂಡು ಇಟ್ಕೋಬೋದು. ಒಂದೇ ಟೈಮಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕೂತ್ಕೊಂಡು ತಿನ್ಕೋಬೋದು ಆರಾಮಾಗಿ. ತುಂಬಾ ಟೇಸ್ಟಿಯಾಗಿರುತ್ತಲ್ವ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಇದು ನಾನು ಉಂಡೆ ಶೇಪಲ್ಲಿ ಮಾಡ್ತಾ ಇರೋದು. ಉಂಡೆ ಶೇಪಲ್ಲಿ ಮಾಡಿ ಅದಕ್ಕೆ ನಾನೇನೇನು ಮಿಕ್ಸ್ ಮಾಡ್ತೀನಿ ಅಂತ ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ನೋಡಿ, ಇದನ್ನು ಸಹ ಉಂಡೆ ಮಾಡಿ ಮಾಡಿ ಕೊಬ್ಬರಿ ತುರಿದಿಟ್ಟಿರೋ ಕೊಬ್ಬರಿಗೆ ಮೇಲೆ ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅದು ತುರಿದಿಟ್ಕೊಂಡಿರೋ ಅಂಥ ಒಣ ಕೊಬ್ಬರಿ, ಹಸಿ ಕೊಬ್ಬರಿನಲ್ಲಿ ಮಾಡೋಕ್ಕೆ ಹೋಗಬೇಡಿ, ಒಣ ಕೊಬ್ಬರಿನಲ್ಲೇ ಮಾಡಬೇಕು. ನೋಡಿ, ಈ ಶೇಪ್ನಲ್ಲಿ ಈ ಥರ ಸ್ವೀಟ್ ರೆಡಿಯಾಗಿದೆ. ನೋಡಿ, ಎಷ್ಟು ಈಸಿ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಬೇಕ್ರಿಗಿಂತನೂ ಬೇಕ್ರಿ ಸ್ವೀಟ್ಗಿಂತನೂ ಇದು ಮನೆಯಲ್ಲಿ ಮಾಡೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು, ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ರೌಂಡ್ ಶೇಪಲ್ಲಿ ಮಾಡಿದ್ದೀನಿ. ನೋಡಿ, ಇದು ರೌಂಡ್ ಶೇಪಲ್ಲಿ ಮಾಡಿದ್ದೀನಿ. ಫ್ರೂಟ್ಸ್ದು ಎಲ್ಲನೂ ಇಟ್ಟಿದ್ದೀನಿ. ನೋಡಿ, ಚೆರ್ರಿ ಹಣ್ಣು ಫ್ರೂಟ್ಸ್ದು ತಂದಿದ್ದೆ ನಾನು, ಅದನ್ನು ಸಹ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ರಾಜಸ್ಥಾನಿ ಶೈಲಿಯ ಒಂದೊಳ್ಳೆ ರೆಸಿಪಿ ರೆಡಿಯಾಗಿದೆ. ನೀವು ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನನಗೆ ಹೇಳಿ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.